ಅಯ್ಯೋ, ನೀವು ದೇವ್ರಿದ್ದಂಗಪ್ಪ, ನಾ ಏನು ಹೇಳಕ್ಕಾಗಲ್ಲ. Thank you.
ನಿಮಗೆ ಯಾವಾಗ ಟೈಮ್ ಇದೆ, ದೇಹ ನಿಮಗೆ ಸೆಲ್ಫ್ ಹೀಲಿಂಗಿಗೆ ಸಪೋರ್ಟ್ ಮಾಡುತ್ತೆ, ಅವಾಗ ಯಾಕೆ ಮಾಡಿ colornumerology ಯಾಕೆ ಮಾಡಬಾರ್ದು? ನೋಡಿ, ಯಾವ್ದು ಯಾರಿಗೆ ಸರ್ಕ್ಯುಲೇಷನ್ ಪ್ರಾಬ್ಲಮ್ ಇರ್ಬೋದು, ಸ್ಕಿನ್ ಅಲ್ಲಿ ಇರ್ಬೋದು, ಬ್ಲಡ್ ವೇನ್ಸ್ ಅಲ್ಲಿ ಇರ್ಬೋದು, ಅವರು ಬಲಗೈ ಕಿರುಬೆರಳು ಸೆಕೆಂಡ್ ಜಾಯಿಂಟ್ಗೆ ನಂಬರ್ ತ್ರೀ ಅಂತ ಬರಿಬೇಕು. ನಮಸ್ಕಾರ ಬಸವರಾಜೇಶ್ವರಿ, ಕೊಯಮತ್ತೂರ್ ಅಲ್ಲಮ್ಮ ನಮ್ ತಮ್ಮೂರು?
ಹೌದ್ ಸರ್, ಹೌದ್ ಸರ್. ಸರ್, ನಿಮ್ ಪುಣ್ಯದಿಂದ ನಾನು ವಿಜ್ರಮ್ ಬಸವರಾಜೇಶ್ವರಿ ಅಂತ ಹಾಕೊಂಡಿದ್ದೀನಿ.
ಕನ್ನಡ
ಎಷ್ಟೊಂದ್ ಜನಕ್ಕೆ ನಾ ಎಲ್ಲ ಹೀಲಿಂಗ್ ಮಾಡೀನಿ, ಆದ್ರೆ ನಾನು ಹೊರಗ್ ಬಂದಿಲ್ಲ, ನಾ ಹೇಳ್ಕೊಂಡಿಲ್ಲ. ಬಾಳ ಜನ ನಿಜವಾಗ್ಲೂ ಒಂದ್ ತಿಂಗಳಿಗೆ ಹನ್ನೊಂದ್ ಸಾವಿರ ರೂಪಾಯಿ ಖರ್ಚು ಮಾಡ್ತಿದ್ರಂತ ಮೆಡಿಸಿನ್ಕ. ನಾ ಒಂದ್ ಎರಡು ಪಾಯಿಂಟ್ ಕೊಟ್ಬಿಟ್ಟೆ. ಹ್ಮ್ ಕಾಲು ಉಬ್ಬುತ್ತಿತ್ತಂತ, ಆಮೇಲೆ ಬದ್ನೆಕಾಯಿ ಜ್ಯೂಸ್ ಮಾಡಿ ಕುಡೀರಿ ಅಂತ. ಹದಿನೈದು ದಿವ್ಸ ರೆಡಿ ಆದ್ರು ಅವ್ರೆಲ್ಲ. ಅವ್ರಿಗೆ ಆಶ್ಚರ್ಯ ಆಯ್ತು, ಇವ್ ನಂಬ್ತಾರೆ ಇವಾಗೆಲ್ಲ. ನಾನು ಏನ್ ಕೇಳಿದ್ರು ಹೇಳಿ ಮೇಡಮ್ ಅಂತ ಕೇಳಿ ನನ್ ಕಣ್ ಪ್ರೋಟೋಕಾಲ್ ಇಸ್ಕೊಂಡು ಮಾಡ್ತಾರೆ. ಅದು ಆನ್ಲೈನ್ ಇದ್ರಾಗ ಮಾಡ್ತೀನಿ, ಫೋನ್ನಾಗನ ಹೇಳ್ತೀನಿ ಅವ್ರಿಗೆಲ್ಲ. ನನ್ ಕ ಅಷ್ಟ್ ದೂರ ಹೋಗಕ್ ಆಗೋದಿಲ್ಲ. ನಿಮ್ ಪುಣ್ಯ ಸರ್, ತುಂಬಾ ನಿಮ್ ನೀವ್ ಮಾಡೋದೆಲ್ಲ ಎದಕ್ಕೂ ಅಲ್ಲ, ಅಷ್ಟು ಸೂಪರ್ ಕೆಲಸ ಮಾಡ್ತೀರಾ. ಎಲ್ಲಾರ್ನು ಹುರಿದುಂಬಿಸಿ ಏನು ಕಲರ್ ಬಾಕ್ಸ್ ಕೊಟ್ಟು ನಮ್ಗೆ ಇಡ್ತೀರಾ. ಮೆಡಿಸಿನ್ ಎಲ್ಲ ಇಲ್ಲ. Thank you, thank you.
Basava ಬಸವರಾಜೇಶ್ವರು ಇವರು ಕನ್ನಡತಿ, ಬಟ್ ಕೊಯಮತ್ತೂರಲ್ಲಿದ್ದಾರೆ. ಸೊ
Sir, Ballari ನಮ್ದು ಊರು, ಬಳ್ಳಾರಿ ಹತ್ರ.
ಬಳ್ಳಾರಿ ಹತ್ರ ಯಾವ ಊರಮ್ಮ?
ಕಾರೈಕಲ್ಲು.
ಕಾರೈಕಲ್ಲು, ವೀರಾಪುರ, ಕಾರೈಕಲ್ಲು.
ಹಾ, S S S.
Okay okay. ನೀವು I think ಕೊಯಮತ್ತೂರಿಗೆ ಹೋಗಿ ಎಷ್ಟು ವರ್ಷ ಆಯ್ತು?
ಫಾರ್ಟಿ ಫೈವ್ ಇಯರ್ಸ್ ಆಯ್ತು. ನಮ್ಮ ಯಜಮಾನ್ರು ಸೆಂಟ್ರಲ್ ಗೌರ್ಮೆಂಟ್ ಜಾಬು ಇಲ್ಲಿ ಬಂದಿರೋದು.
ಕನ್ನಡ ಹಾ ಅಲ್ಲೇ ಇದೆ.
ಅದಕ್ ನೋಡ್ರಿ ನಮ್ ಕನೆಕ್ಷನ್ ಹೆಂಗಾಯ್ತು. ನಮ್ಮೂರನ್ನವ್ರ ನಮ್ಗೆ ಹೀಲಿಂಗ್ ಕೊಡ್ತಾರ, ಹೀಲಿಂಗ್ ಹೇಳ್ಕೊಡ್ತಾರ.
<laughs>
ಅಯ್ಯೋ, ನೀವು ದೇವ್ರಿದ್ದಂಗಪ್ಪ, ನಾ ಏನು ಹೇಳಕ್ಕಾಗಲ್ಲ. Thank you.
Thank you very much. Basavarajeshwari ಅವರು ಅವರು ಅರ್ಧ ಅರವತ್ತೈದು ವರ್ಷಮ್ಮ
ಇಲ್ಲ ಇಲ್ಲ, ನಲ್ವತ್ ಫಾರ್ಟಿ ಫೈವ್ ಇಯರ್ಸ್ ನಮ್ಗೆ.
ನಿಮಗೆ?
ನನಗ ನನಗ ಸಿಕ್ಸ್ಟಿ ನೈನ್.
ಅರವತ್ತೊಂಬತ್ತು ವರ್ಷ. ಬಟ್ ಇವ್ರು ನನ್ನ ಹತ್ರ ಕಲಿಯಾಕ್ ಬಂದಿದ್ದು ಅರವತ್ತೇಳು ವರ್ಷ, ಎರಡು ವರ್ಷದ ಹಿಂದೆ.
Yes sir, yes sir, yes.
ನನಗೆ ಅನ್ನಿಸ್ತು, ಈ ಮೇಡಮ್ಗೆ ಏನು ಅರವತ್ತೇಳು ವರ್ಷದಲ್ಲಿ ಕಲಿಬೇಕು ಕಲಿಬೇಕಂತ ಇದಾರಂತ. ಪ್ರತಿ ಒಂದು ಕೋರ್ಸ್ ಅಟೆಂಡ್ ಆಗಿ ನೋಟ್ಸ್ ಮಾಡ್ಕೊಳೋರು. ಅದ್ರ ಪ್ರತಿಫಲ ಇವತ್ತು ಹೇಳ್ತಿದಾರೆ ನೋಡಿ, ಇಷ್ಟ್ ಜನ ವಾಸಿ ಮಾಡ್ತೀರಿ.
ಹೌದು, ಎಸ್, ನಿಜವಾಗ್ಲೂ sir.
ಹಾ,
Thank you, thank you. ನಿಮ್ಗೆ ಎಷ್ಟೇ ಇದು ಹೇಳಿದ್ರು ಇಲ್ಲ, ದೇವ್ರು ನಿಮ್ಗೆ ಇನ್ನೂ ಚಂದ ಆಯುಷ್ಯ ಕೊಡ್ಲಿ, ಎಲ್ಲರಿಗೂ ಆರೋಗ್ಯ ಕೊಡ್ರಿ, ನಿಮಗೂ ಆರೋಗ್ಯವಾಗಿರ್ಬೇಕು, ನಿಮ್ ಫ್ಯಾಮಿಲಿನೂ ಆರೋಗ್ಯವಾಗಿದ್ದು ನಮ್ಗೆಲ್ಲ ಉದ್ಧಾರ ಮಾಡ್ಬೇಕು ಅಷ್ಟೇ ನಾ ಬೇಡ್ಕೊಳ್ಳೋದು, ಏನಿಲ್ಲ. Thank you sir.
thank you very much, thank you very much.
Hmm.
ನ- ನ- ನಾವೆಲ್ಲ ಆರೋಗ್ಯವಾಗಿರ್ಬೇಕಂತಂದ್ರೆಗಿನಾಗಿ ಎನರ್ಜಿ ಬೇಕು. ಆ ಪಂಚಭೂತಗಳ ಎನರ್ಜಿ ನಮಗೆ ಸಿಗೋದು ಎಲ್ಲಿಂದ ಅಂತಂದ್ರೆಗಿನಾಗಿ ಪ್ರಕೃತಿಯಿಂದ. ಇವಾಗ ಮಳೆಗಾಲ, ಮಳೆಗಾಲದಲ್ಲಿ ಏನು ಸ್ವಲ್ಪ ಒದ್ದೆನ ಅನುಭವಿಸ್ಬೇಕು, ಮಳೆನ ಅನುಭವಿಸ್ಬೇಕು. ಈ ಅಟ್ಮಾಸ್ಫಿಯರಿಗೆ ನಮ್ಮ ದೇಹನ ಒಡ್ಡಬೇಕು. ಆವಾಗ ನಿನ್ನ ರಕ್ತ ನಿಮ್ಮ ಮಸಲಲ್ಲಿ ಆ ಮಾಯಿಶ್ಚರ್ ಬರುತ್ತೆ. ಎಲ್ಲ ಬಾಗ್ಲು ಹಾಕೊಂಡು ಕಿಟಕಿ ಹಾಕೊಂಡು ಎ ಸಿ ಆನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಎನರ್ಜಿ ಬಾ ಅಂದ್ರೆ ಹೆಂಗ್ ಬರುತ್ತೆ? ಸೊ ನೀವು ಬೆಸ್ಟ್ ಹೀಲರ್ ಆಗ್ಬೇಕು, ನಾಲ್ಕು ಜನಕ್ಕೆ ವಾಸಿ ಮಾಡ್ಬೇಕಂದ್ರೆ ಫಸ್ಟ್ ನಿಮ್ಮ ಹತ್ರ ಎನರ್ಜಿ ಇರಬೇಕು. ನಿಮ್ಮ ಹತ್ರ ಎನರ್ಜಿ ಇರಬೇಕು ಅಂತಂದ್ರೆಗಿನಾಗಿ ನೀವು ಪಂಚಭೂತಗಳಿಗೆ ನಿಮ್ಮ ದೇಹನ ಒಡ್ಡಬೇಕು. ಬೇರೆ ಏನಿಲ್ಲ. ಮಳೆ ಬಂದ್ರೆ ಮಳೆನ ಎಕ್ಸ್ಪೀರಿಯನ್ಸ್ ಆಗ್ಬೇಕು ನಿಮ್ಗೆ, ಚಳಿ ಚಳಿ ಎಕ್ಸ್ಪೀರಿಯನ್ಸ್ ಆಗ್ಬೇಕು ದೇಹಕ್ಕೆ. ಬಿಸಿಲು ಕಾಲ ಬಂತಂದ್ರೆ ಬಿಸಿಲು ಬೀಳ್ಬೇಕು ದೇಹಕ್ಕೆ. ಅದು ಬಿದ್ದಿಲ್ಲ ಕಷ್ಟ. ತುಂಬಾ ಜನ ಹೇಳ್ತಾರೆ, ಇಲ್ಲ ಸರ್ ನನ್ನ ಆಫೀಸ್ ವರ್ಕು, ಬೆಳಿಗ್ಗೆ ಹೋದ್ರೆ ಸಂಜೆ ಬರೋದು, ಆಚೆ ಬರೋಕ್ಕಾಗಲ್ಲ, ಎ ಸಿ ರೂಮು ಹಂಗೆ ಹಿಂಗೆ. ಅವಾಗ ಏನ್ ಮಾಡ್ತೀವಿ ನಾವು, ಆರ್ಟಿಫಿಷಿಯಲ್ ಆಗಿ ಕೊಡ್ಬೇಕು, ಕಲರ್ಸು ಪ್ರೆಷರ್ಸು ಇನ್ನೊಂದು ಇನ್ನೊಂದು. ಬಟ್ ಪ್ರತಿಯೊಂದು ವರ್ಕ್ ಆಗ್ತವೆ. ತುಂಬಾ ಜನಕ್ಕೆ ಡಿ ವಿ ಟಿ ಅಂತ ಆಗುತ್ತೆ, ಡೀಪ್ ವೇನ್ ಥ್ರೋಂಬೋಸಿಸ್ ಅಂತ, ಕಾಲಲ್ಲಿ ರಕ್ತ ಸಂಚಾರ ಆಗಲ್ಲ. ಕೆಲವರಿಗೆ ವೆರಿಕೋಸಿಲ, ವೆರಿಕೋಸ್ ವೇನ್ಸ್ ಸ್ವೆಲ್ಲಿಂಗ್ ಆಗುತ್ತೆ. ಜೆಂಟ್ಸಿಗೆ ವೆರಿಕೋಸಿಲ್ ಅಂತ ಆಗತ್ತೆ, ಅಂದ್ರೆ ಟೆಸ್ಟಿಕಲ್ ಸ್ವೆಲ್ ಆಗುತ್ತೆ. ಸೊ ಇದೆಲ್ಲದು ಬ್ಲಡ್ ವೇನ್ಸ್ ಅಲ್ಲಿ ಸ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಿರಲ್ಲ. ವೆರಿಕೋಸ್ ವೇನ್ಸ್ ಆಗಿರ್ಬೋದು, ವೆರಿಕೋಸಿಲ್ ಆಗಿರ್ಬೋದು, ಡೀಪ್ ವೇನ್ ಥ್ರೋಂಬೋಸಿಸ್ ಆಗಿರ್ಬೋದು, ಇಲ್ಲ ಬ್ಲ್ಯಾಕ್ ಅಲ್ಲಿ ಸ್ಕಿನ್ ಎಲ್ಲ ಬ್ಲ್ಯಾಕ್ ಆಗುತ್ತೆ, ಎಕ್ಸಿಮಾ ಡಯಾಬಿಟಿಸ್ ಇರೋರಿಗೆ. ಇದೆಲ್ಲ ಸರ್ಕ್ಯುಲೇಷನ್ ಕಡಿಮೆ ಆಗುತ್ತೆ. ಎಲ್ಲಿ ರಕ್ತನಾಳಗಳಲ್ಲಿ ಸರ್ಕ್ಯುಲೇಷನ್, ಮೈನ್ಯೂಟ್ ಕೆಪಿಲರೀಸ್ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಿಲ್ಲ. ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ನೀನ್ ಬಿಸಿಲು ನೋಡ್ಬೇಕು. ಬಿಸಿಲು ನೋಡಂದ್ರೆ ಕ- ಕತೆ ಹೇಳ್ತೀಯ, ultra violet rays, U V rays, ಮಧ್ಯಾಹ್ನ ಹೋಗ್ಬೇಕು, ಸಂಜೆ ಹೋಗ್ಬೇಕು, ಬೆಳಿಗ್ಗೆ ಹೋಗ್ಬೇಕಂತ. ಅದೇನ್ ಕತೆಗಳು ಸೈಂಟಿಸ್ಟ್ ಕತೆ ಹೇಳಿರೋದು. ಬೆಳಿಗ್ಗೆಯಿಂದ ಸಂಜೆ ತನಕ ಬಿಸಿಲಲ್ಲಿದ್ರು ಅದು ಒಳ್ಳೇದೇ. ಇಲ್ಲ ಸರ್ ಏನ್ ಮಾಡಕ್ಕಾಗಲ್ಲ, ಏನ್ ಮಾಡ್ಬೋದು ನೋಡಿ. ಯಾವ್ದು ಯಾರಿಗೆ ಸರ್ಕ್ಯುಲೇಷನ್ ಪ್ರಾಬ್ಲಮ್ ಇರ್ಬೋದು, ಸ್ಕಿನ್ ಅಲ್ಲಿ ಇರ್ಬೋದು, ಬ್ಲಡ್ ವೇನ್ಸ್ ಅಲ್ಲಿ ಇರ್ಬೋದು, ಅವರು ಬಲಗೈ ಕಿರುಬೆರಳು ಸೆಕೆಂಡ್ ಜಾಯಿಂಟ್ಗೆ ನಂಬರ್ ತ್ರೀ ಅಂತ ಬರಿಬೇಕು. ನಂಬರ್ ತ್ರೀ ಅಂತೇಳಿ ಸ್ಕೈ ಬ್ಲೂ ಕಲರ್ ಅಲ್ಲಿ. ಅದ್ಭುತವಾದ ರಿಸಲ್ಟ್ ಯಾರ್ಯಾರಿಗೆ ಅಂತಂದ್ರೆ ವೆರಿಕೋಸ್ ವೇನ್ಸ್ ಇರೋರ್ಗೆ, D V T deep deep vein thrombosis ಇರೋರ್ಗೆ, ವೆರಿಕೋಸಿಲ್ ಇರೋರ್ಗೆ, ತುಂಬಾ ಜನ ಮಕ್ಕಳಿಗೆ ದೊಡ್ಡವರಿಗೆ ಬಲಗಡೆ ವೃಷಣ ಇಲ್ಲ ಎಡಗಡೆ ವೃಷಣ ಜೋತು ಬಿದ್ದಿರುತ್ತೆ. ಅದರಲ್ಲಿ ಕೆಲವೊಬ್ಬರಿಗೆ ಎಪಿಡಿ ಎಪಿಡಿಮಿಸ್ ರೀಜನ್ ಅಲ್ಲಿ ಸ್ವೆಲ್ಲಿಂಗ್ ಆಗಿರುತ್ತೆ, ಅದನ್ನ ವೆರಿಕೋಸಿಲ್ ಅಂತ ಕರೀತಾರೆ, ಅವ್ರಿಗೂ ಕೊಡ್ಬೋದು.
ಮತ್ತೆ ಇನ್ನು ಕೆಲವರಿಗೆ ಪರ್ಟಿಕ್ಯುಲರ್ ಪಾರ್ಟ್ ಆಫ್ the ಬಾಡಿನಲ್ಲಿ ನಮ್ಮ ಆಗ್ಬಿಟ್ಟಿರುತ್ತೆ. ಈ ಫಿಂಗರ್ ನಮ್ಮಾಗೋದು, ಇದೊಂದು ತಂಬು ಮಾತ್ರ ನಂಬಾಗೋದು, ಈ ತರ ಪರ್ಟಿಕ್ಯುಲರ್ ದೇಹದ ಒಂದು ಭಾಗದಲ್ಲಿ ರಕ್ತ ಸಂಚಾರ ಮತ್ತು ಪ್ರಾಣಶಕ್ತಿಯ ಸಂಚಾರ ಸರಿಯಾಗಿ ಆಗದೆ ಅಲ್ಲಿ ಏನಾದ್ರು ನಿಮ್ಗೆ ನಮ್ನೆಸ್ಸು, ವೇನ್ಸ್ ಸ್ವೆಲ್ಲಿಂಗ್ ಆಗಿದ್ರೆ ಒಂದೇ colour number three sky blue ಬರೀರಿ. ವಿತಿನ್ ಟೂ ವೀಕ್ಸ್ ಅಲ್ಲಿ ನಿಮ್ಗೆ ಅದ್ಭುತವಾದ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ. ಎರಡು ವಾರ ಆದ್ಮೇಲೆ ಅದೇ ಜಾಯಿಂಟಿಗೆ ನೀವು ನಂಬರ್ ಫೈವ್ ಯೆಲ್ಲೋ ಕಲರ್ ಬರಿಬೇಕು. ಅದು ಒಂದು ವಾರ. ನಂಬರ್ ಫೈವ್ ಸ್ಕೈ ಬ್ಲೂ ಬರೆದಾಗ ಆ ಕೆಪಿಲರೀಸ್ ಅಲ್ಲಿ, ಆ ಸ್ಕಿನ್ ಅಲ್ಲಿ, ಆ ವೇನ್ಸ್ ಅಲ್ಲಿ ಸರ್ಕ್ಯುಲೇಷನ್ ಆಗುತ್ತೆ. ಮೂರನೇ ವಾರ ನಂಬರ್ ಫೈವ್ ಯೆಲ್ಲೋ ಬರೆದಾಗ ಏನಾಗುತ್ತೆ ಅಂತಂದ್ರೆ ಆ ವೇನ್ಸ್ಗೆ ಬಲ ಬರುತ್ತೆ, ಸ್ಟ್ರೆಂಥನ್ ಆಗುತ್ತೆ, ಮತ್ತೆ ಆ ಥರ ಆಗಲ್ಲ. ಓಕೆ, ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ಸ್ ಇದೆ. ನಿಮಗೆ ಯಾವಾಗ ಟೈಮ್ ಇದೆ, ದೇಹ ನಿಮಗೆ ಸೆಲ್ಫ್ ಹೀಲಿಂಗಿಗೆ ಸಪೋರ್ಟ್ ಮಾಡುತ್ತೆ, ಅವಾಗ ಯಾಕೆ ಮಾಡಿ colornumerology ಯಾಕೆ ಮಾಡಬಾರ್ದು? ಬೇಕಾದ್ರೆ ಸರ್ಜರಿ ಇತ್ತ ಡಾಕ್ಟ್ರನ್ ಕೇಳಿ, ಸರ್ ಒಂದ್ ತಿಂಗಳು ಪೋಸ್ಟ್ಪೋನ್ ಮಾಡ್ಬೋದಾ ಸರ್ ಅಂತ. ಆಯ್ತು ಮಾಡ್ಬೋದು, ಒಂದ್ ತಿಂಗಳಿಗೆ ಏನ್ ತೊಂದರೆ ಇಲ್ಲ ಅಂತ ಅವ್ರು ಹೇಳಿದ್ರೆ ಆ ಒಂದ್ ತಿಂಗಳಲ್ಲಿ ಈ colornumerology ಟ್ರೈ ಮಾಡಿ. ವಾಸಿ ಆಯ್ತಂದ್ರೆ ಹೋಗಿ ಡಾಕ್ಟ್ರಿಗೆ ಹೇಳಿ, ನೋಡಿ ಸರ್ ನಾನು ವಾಸಿ ಆಗ್ಬಿಟ್ಟಿದ್ದೀನಿ, ಸರ್ಜರಿ ಏನ್ ಬೇಡ ಅಂತ, ಅಲ್ವಾ? ಸೊ ಈ ತರ you can create miracles. ನಾನು ಎಲ್ರಿಗೂ ಹೇಳೋದಿಷ್ಟೇ, ಯಾರೆಲ್ಲ Basava Acu Academy ಸ್ಟೂಡೆಂಟ್ಸ್ ಇದ್ರ, ಸಬ್ಸ್ಕ್ರೈಬ್ ಇದ್ರ, ಸಿಂಪಲ್ ಟೆಕ್ನಿಕ್ಸ್ ಇದನ್ನ ನೀವು ಸಿಸ್ಟಮೆಟಿಕ್ ಆಗಿ ಕಲಿಬೇಕಂದ್ರೆ ನಾಲ್ಕು ವರ್ಷ ಆಗುತ್ತೆ. ಆಯುರ್ವೇದ, ನ್ಯಾಚುರೋಪತಿ, ಅದು ಇದು ಮಣ್ಣು ಮಸಿ ಅಂತ. ಅದೇ ವಿದ್ಯೆನ ಬಸವ ಅಕಾಡೆಮಿನಲ್ಲಿ ಒಂದು ಸಂಶೋಧನೆ ಮಾಡಿ ಅದನ್ನ ಸಿಲೆಬಸ್ನ ಕಡಿಮೆ ಮಾಡಿ ಸಿಂಪ್ಲೆಸ್ಟ್ ಫಾರ್ಮ್ಯಾಟ್ ಅಲ್ಲಿ ನಿಮ್ಗೆ ಹೇಳ್ಕೊಡ್ತದೆ. ಇವತ್ತು Acupuncture ಕಲಿಯೋದಕ್ಕೆ ಚೈನಾಗ ಹೋದ್ರೆ ಐದು ವರ್ಷ ಬೇಕು, ರಿಸಲ್ಟ್ ಬರ್ತೈತೆ ಅಂತ ಗ್ಯಾರಂಟಿ ಇಲ್ಲ. ಅದೇ ಕೋರ್ಸ್ನ ನಾನು ಒಂದ್ ವರ್ಷದಲ್ಲಿ ಹೇಳ್ಕೊಡ್ತೀನಿ, ಪಕ್ಕಾ ರಿಸಲ್ಟ್. ಇವತ್ತು ಯಾರೆಲ್ಲ T M ಸ್ಟೂಡೆಂಟ್ ಇದಾರೆ, ರಿಸಲ್ಟ್ ಬರಲ್ಲ ಅಂತ ಹೇಳಿ ನೋಡೋಣ, ಚಾನ್ಸೇ ಇಲ್ಲ. ಕರೆಂಟ್ ಬ್ಯಾಚ್ ಅಲ್ಲಿ ಎಷ್ಟ್ ಎಷ್ಟ್ ಸಾವಿರ ಜನ ಸ್ಟೂಡೆಂಟ್ಸ್ ಇದಾರೆ ಗೊತ್ತಾ? ಮೂರು ಸಾವಿರ ವಿದ್ಯಾರ್ಥಿಗಳು ನಮ್ಮ ಅಕಾಡೆಮಿನಲ್ಲಿ ಕಲಿತಾ ಇದ್ದಾರೆ ಪ್ರೆಸೆಂಟ್ ಬ್ಯಾಚ್ ಅಲ್ಲಿ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.